ಹಾಯ್ ಎಲ್ಲರಿಗೂ, welcome back to Jyothi Madhu Kannada vlogs. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬೆಳಗ್ಗೆ ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡಿರೋದ್ರಿಂದ ಆಚೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೂರ್ಯ ಹುಟ್ಟೋದ್ರಿಂದನೇ ನಮ್ಮದು ಜೀವನ ಎಲ್ಲ ಹಾಗೆ ಬೆಳಗ್ತಾ ಇರಲಿ ಅಂತ ಸೂರ್ಯನ ನೋಡ್ಕೊತ, ಅದು ನಮ್ಮ ಮನೆ ಹತ್ರ ಚೆನ್ನಾಗಿರುತ್ತೆ ನೋಡೋದಕ್ಕೆ ಸೂರ್ಯ ಹುಟ್ಟೋದು. ಅದಕ್ಕೋಸ್ಕರ ಅದು ತುಂಬ ಲೆಂತ್ ಇತ್ತು. ಅದು ಸ್ವಲ್ಪ ಸ್ವಲ್ಪನೇ ಮೇಲೆ ಬರೋದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ತುಂಬ ಲೆಂತ್ ಆಯಿತು, ವೀಡಿಯೋ ಹಾಕೋಕ್ಕಾಗಲ್ಲ ಅಂತ ಹೇಳಿ ಅಲ್ಲಲ್ಲಿ ಅಲ್ಲಲ್ಲಿ ಕಟ್ ಮಾಡಿ ಕಟ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಸೂರ್ಯ ಹುಟ್ಟೋದು ನೋಡೋದು ಅಂತ ಹೇಳಿ. ಹಾಗೆ ನೋಡ್ಕೊಂಡು ಒಳಗೆ ಬಂದಮೇಲೆ ನಮ್ಮಪ್ಪ ಇಲ್ಲಿ ಸ್ವಲ್ಪ ಫಿಶ್ ಟ್ಯಾಂಕ್ ತುಂಬಾ ಗಲೀಜಾಗ್ಬಿಟ್ಟಿತ್ತು, ಅದನ್ನು ಕ್ಲೀನ್ ಮಾಡ್ತಾಯಿದ್ರು. ನಮ್ಮ ಮನೇಲಿ ಯಾವಾಗೂ ನಮ್ಮಪ್ಪನೇ ಕ್ಲೀನ್ ಮಾಡೋದು ಫಿಶ್ ಟ್ಯಾಂಕು. ನಾನೇ ಆಗಲಿ ನಮ್ಮ ಅಮ್ಮನೇ ಆಗಲಿ ಮುಟ್ಟಲ್ಲ. ಯಾಕೆ ಅಂತಂದರೆ ಅದು ಮೀನುಗಳು ಬಾಲದಲ್ಲಿ ಒಡೆಯುತ್ತೆ, ಅದು ನನಗೆ ತುಂಬಾ ಭಯ. ಅದಕ್ಕೋಸ್ಕರ ನಾವು ಯಾರೂ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡೋಲ್ಲ, ನಮ್ಮ ಅಪ್ಪನೇ ಒಬ್ಬರೇ ಮಾಡೋದು. ಅದಾದಮೇಲೆ ಬಂದು ಇಲ್ಲಿ ನಾನು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗೂ ಪ್ರತಿದಿನ ರಾತ್ರಿ ಕ್ಲೀನ್ ಮಾಡ್ತೀನಿ ಅನ್ನೋದು ಏನೂ ಇಲ್ಲ, ಯಾವಾಗಾದರೂ ಒಂದೊಂದು ಸತಿ ಕ್ಲೀನ್ ಮಾಡ್ತೀನಿ. ಇನ್ನು ಮಿಕ್ಕಿದ ದಿನ ಎಲ್ಲ ಬೆಳಗ್ಗೆನೇ ಎದ್ದು ಕ್ಲೀನ್ ಮಾಡ್ಕೊತೀನಿ. ಹಾಗೆ ಕ್ಲೀನೆಲ್ಲ ಆದಮೇಲೆ ಇಲ್ಲಿ ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂಥೇಳಿ. ಈ ಬಿಸಿನೀರು ಯಾಕೆ ಅಂತ ಅಂದರೆ ವೆಯ್ಟ್ ಲಾಸ್ ಆಗುತ್ತೆ, ಅದಕ್ಕೋಸ್ಕರ ಈ ಡ್ರಿಂಕ್ ಕುಡಿ ಅಂತ ಹೇಳಿ ಅಮ್ಮನೇ ಹೇಳ್ಕೊಟ್ಟಿದ್ದು. ಬಟ್ ನಾನು ಇವಾಗ ಇವಾಗ ಅದನ್ನು ರೂಢಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಎದ್ದು ಈಗ ಒಂದು ಗ್ಲಾಸ್ಗೆ ಬಿಸಿ ಬಿಸಿ ನೀರು ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ಜೇನುತುಪ್ಪ, ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿತೀನಿ. ಡೈಲಿ ಇವಾಗ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಒಬ್ಬಳೇ ಕುಡಿಯುತ್ತಾ ಇರೋದ್ರಿಂದ ಆಚೆ ಬಂದು ಕುಡಿಯೋಣ ಅಂತ ಹೇಳಿ ಚೇರ್ ಹಾಕ್ಕೊಂಡು ಕುಡ್ಕೊಂಡು ಕೂತಿದ್ದೀನಿ, ಬಿಸಿಲು ನೋಡ್ತಾ, ಬಿಸಿಲು ಕಾಯ್ತಾ. ಹಾಗೆ ನಮ್ಮ ಝುಝುನು ಬಂದಳು, ಅವಳ ಜೊತೆ ಟೈಮ್ ಪಾಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಅವಳ ಜೊತೆನೂ ಟೈಮ್ ಪಾಸ್ ಮಾಡಿದ್ದಾಯಿತು. ಹಾಗೆ ಕುಡ್ಕೊತಾನೇ ಆಮೇಲೆ ಒಳಗೆ ಬಂದು ನೋಡಿದ್ರೆ ನಮ್ಮಪ್ಪ ಇನ್ನೂ ಫಿಶ್ ಟ್ಯಾಂಕೆಲ್ಲ ನೀಟಾಗಿ ಒರೆಸ್ಬಿಟ್ಟು ಫಿಶ್ಗಳನ್ನೆಲ್ಲ ಬೇಸನ್ ಒಳಗಡೆ ಹಾಕಿ ಇಟ್ಟಿತ್ತು. ಅದನ್ನು ನಿಮಗೂ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ 6 ಫಿಶ್ ಇತ್ತು ಆಯಿತಾ. ಈ ಮನೆಗೆ ಬಂದಮೇಲೆ ಏನಾಯಿತು ಏನೋ ಗೊತ್ತಿಲ್ಲ, ನನಗೆ 2 ಫಿಶ್ ಸತ್ತೇ ಹೋಯಿತು. ಗೊತ್ತಿಲ್ಲ ಅದು ಯಾಕೆ ಸಾಯಿತು, ಏನಕ್ಕೆ ಸಾಯಿತು ಅಂತ ಗೊತ್ತಿಲ್ಲ, ಬಟ್ ಸತ್ತೋಯ್ತು. ಅದಾದಮೇಲೆ ಇಲ್ಲಿ ಈ ಬ್ಯಾಗ್ ಎತ್ತಿ ಮೇಲಿಟ್ಬಿಟ್ಟಿದ್ದೆ ನಾನು, ಯೂಸೇ ಮಾಡ್ತಿರ್ಲಿಲ್ಲ. ನನ್ನ ಇನ್ನೊಂದು ಕಿಟ್ ಬ್ಯಾಗ್ ಥರದ್ದು ಚಿಕ್ಕ ಕಿಟ್ ಬ್ಯಾಗು ಅದು ಬಂದು ನಮ್ಮ ಚಿಕ್ಕಮ್ಮನ ಮನೇಲಿ ಸೇರ್ಕೊಬಿಟ್ಟಿತ್ತು. ಅದಕ್ಕೆ ಅದು ಇಲ್ಲ ಇದು ಇಲ್ಲ ಅಂದರೆ ಹೆಂಗಪ್ಪ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಬ್ಯಾಗ್ನ ತೊಳ್ಕೊತಾ ಇದ್ದೀನಿ. ಕಾಮಿಡಿ ಏನಂತ ಅಂದರೆ ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ತಂದುಕೊಟ್ರು, ಮಧ್ಯಾಹ್ನ ಅಷ್ಟೊತ್ತಿಗೆ ತಂದುಕೊಟ್ರು. ಅವರು ನಮ್ಮ ಇನ್ನೊಬ್ಬರು ಅಜ್ಜಿ ಮನೇಲಿ ಸತ್ಯನಾರಾಯಣನ ಪೂಜೆ ಇತ್ತು, ಅಲ್ಲಿಗೆ ಹೋಗೋಕ್ಕೆ ನಮ್ಮ ಅಜ್ಜಿ ತಾತ ಅವರೆಲ್ಲರೂ ಬಂದಿದ್ದರು. ಅದೆಲ್ಲ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿಲ್ಲ, ಯಾಕೆಂದರೆ ಅವ್ರು ಬಂದಾಗ ನಾನು ಗಡಿಬಿಡಿಲಿ ಗಡಿಬಿಡಿಲಿ ಅರ್ಜೆಂಟಲ್ಲೇ ರೆಡಿ ಆಗ್ತಾಯಿದ್ದಿದ್ದು ಸಡನ್ನಾಗಿ.
ಬಂದರು ಅವರೂ, ಅದಕ್ಕೋಸ್ಕರ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ಇದನ್ನು ಸುಮ್ಮನೆ ಒಗ್ದಿದ್ದಾಯಿತು ಬೆಳಗ್ಗೆ ಕೂತ್ಕೊಂಡು. ಈಗ ಒಗ್ದಿದ್ದು ಸುಮ್ಮನೆ ಆಯಿತು ಅನ್ನೋದಕ್ಕಿಂತ ಅವ್ರು ತರಲಿಲ್ಲ ಅಂದಿದ್ದಿದ್ರೆ ಇದೇ ಬ್ಯಾಗ್ ಬೇಕಿತ್ತು ನನಗೆ, ಅದಕ್ಕೋಸ್ಕರ ಒಗ್ದಾಕಿದ್ದಾಯಿತು. ಸಾರಿ, ಇದೆಲ್ಲ ಒಗೆದು ಒಣಗಾಕಾದ್ಮೇಲೆ ಒಳಗೆ ಬಂದು ನೋಡಿದಾಗ ತುಂಬ ಚೆನ್ನಾಗಿ ಕಾಣ್ತಿತ್ತು. ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿಟ್ಟಿತ್ತಲ್ಲಪ್ಪ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ಏನೇ ಮಾಡಿದ್ರು ನಂಗೆ ಬೆಳಗ್ಗೆ ಹೊತ್ತು ಕಾಫಿ ಇದ್ರೇ ಮಿಕ್ಕಿದ ಕೆಲಸ ಮಾಡೋದಕ್ಕೆ ತಲೆ ಓಡೋದು, ಇಲ್ಲಾಂದರೆ ತಲೆ ಓಡಲ್ಲ ಅಂಥೇಳಿ ಇಲ್ಲಿ ಕಾಫಿಗೆ ಬೆರೆಸ್ಕೊತಾ ಇದ್ದೀನಿ. ಕಾಫಿ ಏನೇ ಆದರೂ ಕಾಫಿ ಕುಡಿದ್ಮೇಲೇ ಕೆಲಸ ಶುರು ಮಾಡಬೇಕು ಬೆಳಗ್ಗೆ ಹೊತ್ತು ಮಾತ್ರ. ಸಂಜೆ ಹೊತ್ತು ನಾನು ಲೈವ್ ಮಾಡ್ತೀನಲ್ಲ, ಲೈವ್ ಮುಗಿಸಿ ಆಮೇಲೆ ಕಾಫಿ ಕುಡಿತೀನಿ. ಇಲ್ಲ ಒಂದೊಂದು ಸತಿ ಲೈವ್ಗಿಂತ ಮುಂಚೆನೇ ಕಾಫಿ ಕುಡಿದ್ಬಿಟ್ಟಿರ್ತೀನಿ. ಇಲ್ಲಿ ಹಾಗೇ ಫೋನ್ ನೋಡ್ತಾ ಕುತ್ಕೊಂಡು ಕಾಫಿ ಎಲ್ಲ ಕುಡಿದೆ. ತುಂಬಾ ಲೇಟಾಗೋಯ್ತು. ಆಮೇಲೆ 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 ಎಷ್ಟೇ ಕೆಲಸ ಮುಗಿಸ್ತಾಯಿದ್ರೂ ಬೇಗ ಮುಗಿಯೋಕ್ಕೆ ಆಗಲಿಲ್ಲ. ಕಸ ಗುಡ್ಸೋದು ಒರ್ಸೋದೇನು ಇರಲಿಲ್ಲ ನನಗೆ, ಮಾಮೂಲಿ ಇರುತ್ತಲ್ಲ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಿಬಿಡೋಣ ಅಂಥೇಳಿ ಹಾಸಿಗೆದು ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಇದು ಹಿಂಗೆ ಒದ್ರುಬಿಟ್ಟು ಮಂಚ ಮುಟ್ಟಿದ್ರೆ ಸಾಕು ಕರೆಂಟ್ ಹೊಡಿಯುತ್ತೆ, ಅಂದರೆ ಜುಮ್ ಅನ್ನಿಸುತ್ತೆ. ಅದು ನಿಮಗೂ ಯಾರಿಗಾದ್ರೂ ಆಗಿದೆಯಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನಿಲ್ಲಿ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತ ಇದು ಆ ಓಲ್ಡ್ ರೆಸಿಪಿನ ನಾನು ಲಕ್ಷ್ಮೀ ಕಿಚನಲ್ಲಿ ಶೇರ್ ಮಾಡಿದ್ದೀನಿ. ಅದೇ ಥರ ಇಲ್ಲೂ ಮಾಡ್ಕೊತಾ ಇದ್ದೀನಿ. ಬೇಗ ಮುಗಿಯುತ್ತೆ ಅಂತ ಅಂದ್ಬಿಟ್ಟು ಟೊಮೆಟೊ ಬಾತ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ತುಪ್ಪ, ಅದಕ್ಕೆ ಮಾಮೂಲಿ ಪಲಾವ್ ಐಟಮ್ಸ್ ಎಲ್ಲನೂ ಹಾಕಿ, ಈರುಳ್ಳಿ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇಲ್ಲಿ ಏನೇ ಮಾಡಿದ್ರೂ ಇದರ ಹಸಿ ವಾಸನೆ ಹೋಗೋ ಗಂಟ ಹುರಿದ್ರೇ ಅದಕ್ಕೆ ಒಂದು ಟೇಸ್ಟ್ ಅಂತ ನನ್ನ ಅನಿಸಿಕೆ. ಅದಾದಮೇಲೆ ಅದಕ್ಕೆ ಒಂದು 4 ಹಸಿರು ಮೆಣಸಿನ್ಕಾಯಿ, ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ ಹಣ್ಣನ್ನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಣ್ಣು ಫುಲ್ಲು ಸಾಫ್ಟ್ ಆಗಬೇಕಲ್ವ, ಅದು ಚೆನ್ನಾಗಿ ಬೇಯಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಅದು ಬೇಯೋಷ್ಟು ಉಪ್ಪು ಹಾಕ್ಕೊತೀನಿ. ಆವಾಗ ಚೆನ್ನಾಗಿ ಬೇಯುತ್ತೆ ಟೊಮೊಟೊ, ಸಾಫ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡೋದು ನಾನು. ಸೊ ಅದೆಲ್ಲ ಬಾಡಿಸ್ಕೊಂಡಾದ್ಮೇಲೆ ಇಲ್ಲಿ ಅದು ಚೆನ್ನಾಗಿ ಸಾಫ್ಟ್ ಆದಮೇಲೆ ಅದೊಂಥರ ಫುಲ್ಲು ಮೆತ್ತಗಾಗಿರುತ್ತಲ್ವ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ, ಹಾಗೆ ಧನಿಯಾ ಪುಡಿ, ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರು ಖಾರಕ್ಕೆ ತಕ್ಕಷ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಏಕೆಂದರೆ ತಳ ಹಿಡಿಬಾರ್ದು ಅಂತ ಅಂದ್ಬಿಟ್ಟು ಮಸಾಲೆ ಹಾಕಿದ್ಮೇಲೆ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಚಿಕನ್ ಮಸಾಲೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಅದು ಹಸಿ ವಾಸನೆ ಎಲ್ಲ ಹೋದ ಮೇಲೆ ಇಲ್ಲಿ ನಾನು ಸ್ವಲ್ಪ ಅಕ್ಕಿ ಹಾಕ್ಕೊತಾ ಇದ್ದೀನಿ.
ಅಕ್ಕಿ ಹಾಕ್ಕೊಂಡು ತೊಳೆದಿಟ್ಕೊಂಡಿದ್ದೆ. ಒಂದೇ ಒಂದು ಲೋಟದಷ್ಟು ಅಕ್ಕಿ ಹಾಕ್ಕೊಂಡಿದ್ದು. ಅದಕ್ಕೆ 2 ಲೋಟದಷ್ಟು ನೀರು ಹಾಕಿ ಸ್ವಲ್ಪ ಅದರದ್ದು ಟೇಸ್ಟ್ ನೋಡಿ ಉಪ್ಪು ರುಚಿ ಬೇಕಾ ಅಂತ ಎಲ್ಲ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪು ಬೇಕಿತ್ತು, ಉಪ್ಪು ಹಾಕ್ಕೊಂಡು ಅದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮುಚ್ಚೋಣ. 2 ಕೂಗು ಕೂಗಬೇಕು ಅದು. ಅದು ಕೂಗುವಷ್ಟೊತ್ತಿಗೆ ಸಾಸಿವೆ ಡಬ್ಬದಲ್ಲಿ ಸಾಸಿವೆ ಖಾಲಿಯಾಗಿತ್ತು. ಅದಕ್ಕೆ ಅದನ್ನು ನೀಟಾಗಿ ಒರೆಸ್ಬಿಟ್ಟು ಫಿಲ್ ಮಾಡ್ಕೊತಾ ಇದ್ದೀನಿ. ಅದು ಒಂದೊಂದು ಖಾಲಿ ಆದಾಗ ಹಾಗೆ ಫಿಲ್ ಮಾಡ್ಕೊತೀನಿ ನಾನು. ಇರುತ್ತೆ ಸ್ಟಾಕ್ ಬರೆದಿರ್ತೀನಿ ರೇಷನ್. ನಮ್ಮಪ್ಪ ಯಾವಾಗೂ ಬೈತಿರುತ್ತೆ, ಯಾಕಮ್ಮ ಇದ್ದಿದ್ದೆಲ್ಲ ಬರೀತೀಯ ಅಂತ. ಈ ಥರ ಸಡನ್ನಾಗಿ ಖಾಲಿ ಆದಾಗ ಹಾಕ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ. ಅದೆಲ್ಲ ಆದಮೇಲೆ ಕುಕ್ಕರ್ ಕೂಗಕ್ಕೆ ಇಟ್ಬಿಟ್ಟು ಬಂದು ಇಲ್ಲಿ ನಾನು ಬಟ್ಟೆಗಳು ಮಡ್ಚ್ಕೊತಾ ಇದ್ದೀನಿ. ಸ್ವಲ್ಪ ಬಟ್ಟೆ ಎತ್ಕೊಂಡು ಹೋಗೋಕ್ಕೆ, ಆದರೆ ಒಂದೇ ಜೊತೆ ನಾವು ಎತ್ಕೊಂಡು ಹೋಗಿದ್ದು. ನಮ್ಮ ಮನೆಯವ್ರಿಗೆ ಒಂದಷ್ಟು ಬಟ್ಟೆ ಎತ್ತಾಕಿದ್ದೆ, ಯಾವುದು ಎತ್ಕೊತಾರೆ ಅದರಲ್ಲಿ ಅಂತ ಅಂದ್ಬಿಟ್ಟು ಒಗ್ದಿದ್ದನ್ನು ಅದನ್ನೆಲ್ಲ ಎತ್ತಿ ಮಡ್ಚಿಟ್ಕೊಂಡು ಆದಮೇಲೆ ನಮ್ಮಮ್ಮ ಬಂದರು. ನಮ್ಮಮ್ಮ ಸತ್ಯನಾರಾಯಣ ಪೂಜೆಗೆ ಹೋಗಬೇಕಲ್ಲ, ಹಾಗೆ ಒಗ್ದಿಟ್ಟಿರೋ ಬಟ್ಟೆಗಳು ಆ ಕಡೆ ರೂಮಲ್ಲಿ ಸ್ವಲ್ಪ ಜಾಸ್ತಿ ಇತ್ತು, ಅದನ್ನು ಕೂಡ ಮಡಚಿ ಎತ್ತಿಟ್ಕೊತಾ ಇದ್ದಾರೆ ಎಲ್ಲನೂ. ಅಪ್ಪ ಮಡಚಿಟ್ಟಿದ್ರು ಕೆಲವೊಂದೊಂದು ಬೆಡ್ಶೀಟ್ಸ್ ಎಲ್ಲನೂ, ಅದನ್ನು ಬೇಸನ್ಗೆ ಹಾಕಿ ಮಿಕ್ಕಿದ್ದೆಲ್ಲ ಎತ್ತಿಟ್ಕೊತಾ ಇದ್ದಾರೆ. ಆಮೇಲೆ ನಾವು ರೆಡಿಯಾಗಿ ಹೊರಟೆ. ನಮ್ಮ ಮನೆಯವರ ಹೈಟ್ಗೆ ನಾನು ಸಾಲ್ತಾನೆ ಇರಲಿಲ್ಲ. ಅವ್ರನ್ನ ತೋರಿಸಿದ್ರೆ ನಾನು ತೋರ್ಸೋಕ್ಕಾಗ್ತಿರ್ಲಿಲ್ಲ, ನಾನು ತೋರಿಸಿದ್ರೆ ಅವ್ರನ್ನ ತೋರ್ಸೋಕ್ಕಾಗ್ತಿರ್ಲಿಲ್ಲ, ಹಂಗಾಗ್ತಿತ್ತು. ಅದಾದಮೇಲೆ ನಾವು ಸ್ಯಾಟ್ಲೈಟಿಗೆ ಬಂದು ಸ್ಯಾಟ್ಲೈಟಿಂದ ಸೀದಾ ನಾವು ಬೆಟ್ಟದ ಕಡೆಗೆ ಹೊರಟು. ಬೆಟ್ಟದ ಗಾಡಿ ಸಿಗಲಿಲ್ಲ ಆ್ಯಕ್ಚುಲಿ, 8:30 ಅಂತ ಹೇಳಿದ್ರು. ನಾವು ಕೊಳ್ಳೇಗಾಲಕ್ಕೆ ಬಂದು ಕೊಳ್ಳೇಗಾಲದಿಂದನೂ ಇದಕ್ಕೆ ಹೋಗಿದ್ದು ಬೆಟ್ಟಕ್ಕೆ. ಆಮೇಲೆ ಬೆಟ್ಟದಲ್ಲಿ ಇಳಿದಿದ ತಕ್ಷಣ ನಮಗೆ ರೂಮ್ದೇ ಚಿಂತೆ ಆಗಿತ್ತು, ಯಾಕೆಂದರೆ 12 ಗಂಟೆ ಆಗಿಬಿಟ್ಟಿತ್ತು ಟೈಮು. ಅಲ್ಲಿ ಎಲ್ಲ ಕೇಳ್ತಾಯಿದ್ರು, ಬನ್ನಿ ಅಣ್ಣ ಬನ್ನಿ ಅಣ್ಣ ಅಂತಂದ್ಬಿಟ್ಟು. ಆಮೇಲೆ ಹೇಗೋ ಈ ರೂಮ್ ಸಿಕ್ತು, ತುಂಬ ಚೆನ್ನಾಗಿತ್ತು. ಅಲ್ಲೇ ಬೆಟ್ಟದ ಅಲ್ಲೇ ಸ್ನಾನ ಕೊಳ ಎಲ್ಲ ಇದೆಯಲ್ವ, ಅಲ್ಲಿ ಹತ್ರನೇ ಇದ್ದಿದ್ದು, ಹತ್ರನೇ ಇತ್ತು ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಿತ್ತು ರೂಮು ಕೂಡ, ಕೊಡಬಹುದು ಅಂತ ಅನ್ನಿಸ್ತು ರೇಟು ನಮಗೆ, ಅದಕ್ಕೋಸ್ಕರ ಮಾಡ್ಕೊಂಡ್ವಿ. ಇಲ್ಲಿ ಡಬಲ್ ಕಾಟ್ ಇತ್ತು, ಸಿಂಗಲ್ ಕಾಟ್ ನಮಗೆಲ್ಲೂ ಸಿಕ್ಕಲಿಲ್ಲ, ಡಬಲ್ ಕಾಟ್ ಹೆಂಗೋ ಮಾಡ್ಕೊಂಡ್ವಿ. ಇದು ಜಾಸ್ತಿ ಜನ ಹೋದಾಗ ಸರಿ ಹೋಗುತ್ತೆ ಅಂತ ಹೇಳಿ ಅಷ್ಟೇ.